ಶ್ರೀ ಲಕ್ಷ್ಮೀ ಕನಕ ನರಸಿಂಹಸ್ವಾಮಿ ದೇವರ ಜಾತ್ರೋತ್ಸವದ ಅಂಗವಾಗಿ ದಲಿತ ಸಮಾಜ ಬಾಂಧವರು ಗೌರಿ ಪತಾಕೆ ಮತ್ತು ಗರುಡಾರತಿಯನ್ನ ಶ್ರೀ ಲಕ್ಷ್ಮೀ ಕನಕ ನರಸಿಂಹಸ್ವಾಮಿ ದೇವರಿಗೆ ಅರ್ಪಣೆ ಮಾಡಿದ್ರು. ಸಮಾಜದ ಬಾಂಧವರು ಗೌರಿ ಪತಾಕೆ, ಗರುಡಾರತಿ, ಬೃಹತ್ ಪಾದುಕೆಗಳನ್ನು ಹಾಗೂ ಮೆರವಣಿಗೆ ಮೂಲಕ ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ನಗರದಿಂದ ತೆಗೆದುಕೊಂಡು ಹೋಗಿ ದೇವರಿಗೆ ಅರ್ಪಿಸಿ ಕೃತಾರ್ಥರಾದರು. ಜೊತೆಗೆ ದಲಿತ ಸಮುದಾಯದ ಪೌರ ಕಾರ್ಮಿಕರು ದಲಿತ ಸಮಾಜದ ನೇತೃತ್ವದಲ್ಲಿ ಎರಡೂವರೆ ಕೆಜಿ ತೂಕದ ಬೆಳ್ಳಿ ಲಕ್ಷ್ಮೀ ಕನಕ ನರಸಿಂಹಸ್ವಾಮಿ ದೇವರ ಮುಖವಾಡ ರಥದಲ್ಲಿಟ್ಟುಕೊಂಡು ಮೆರವಣಿಗೆ ಮೂಲಕ ತೆಗೆದುಕೊಂಡು ಹೋಗಿ ಶ್ರೀ ಲಕ್ಷ್ಮೀ ಕನಕ ನರಸಿಂಹಸ್ವಾಮಿ ದೇವರ ಆಶೀರ್ವಾದ ಪಡೆದರು. Arjuna Hosamani, N K S T V four, Mundargi.
Mundargi ತಾಲೂಕಿನಲ್ಲಿ ಶ್ರೀ ಲಕ್ಷ್ಮೀ ಕನಕ ನರಸಿಂಹ ಜಾತ್ರಾ ಅಂಗವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಬೆಳ್ಳಿ ಮೂರ್ತಿಯನ್ನು ಭಕ್ತಿ ಮುಖಾಂತರ ನಮ್ಮ ಸಮಾಜದ ಅಂಬೇಡ್ಕರ್ ನಗರದಿಂದ ಕನಕರಾಯನ ಗುಡ್ಡದವರೆಗೆ ಮತ್ತು ಗರ್ಭಗುಡಿವರೆಗೆ ನಾವು ಭಕ್ತಿಯಿಂದ ಎರಡೂವರೆ ಕೆ ಜಿ ಬೆಳ್ಳಿ ಮೂರ್ತಿಯನ್ನು ಭಕ್ತಿ ಮುಖಾಂತರ ಪೌರ ಕಾರ್ಮಿಕರಿಂದ ದೇವರಿಗೆ ಒಪ್ಪಿಸಿದ್ದೇವೆ. ಹತ್ತು ಹದಿನೈದು ವರ್ಷ ಸತತವಾಗಿ ಕೆಲಸ ನಿರ್ವಹಿಸುವಾಗ ಪೌರ ಕಾರ್ಮಿಕರಾಗಿ ನಮಗೆ ಈಗ ಕನಕ ನರಸಿಂಹ ದೇವ ದೇವರ ಆಶೀರ್ವಾದದಿಂದ ನಮಗೆ ಈ ವರ್ಷ ಎಲ್ಲರೂ ನೇರ ನೇಮಕಾತಿ ಆಗಿ ಒಳ್ಳೆಯ ಒಂದು ಖುಷಿ ಇರುವಂಥ ಒಂದು ಸಂದರ್ಭವಾಗಿ ನಾವು ಅದರ ಭಕ್ತಿಯಿಂದ ಬೆಳ್ಳಿ ಮೂರ್ತಿಯನ್ನು ನಮ್ಮ ಪೌರ ಕಾರ್ಮಿಕರ ಎಲ್ಲ ಒಗ್ಗೂಟದಿಂದ ಮೆರವಣಿಗೆ ಮುಖಾಂತರ ಖುಷಿಯಿಂದ ನಾವು ಈ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೇವೆ.